ಜಗಜ್ಯೋತಿ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರೆಂದು ಸರ್ಕಾರದಿಂದ ಘೋಷಣೆ, ಮಾನ್ಯ ತಹಸೀಲ್ದಾರರಾದ ಶ್ರೀನಿವಾಸ ಚಾಪಲ್ ಅವರಿಂದ ಭಾವಚಿತ್ರ ಅನಾವರಣ. ವಡಗೇರಾ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಎಲ್ಲಾ ಸರ್ಕಾರಿ ಕಚೇರಿಯಲ್ಲಿ ಅಳವಡಿಸಬೇಕೆಂಬ ಸರ್ಕಾರದ ನಿರ್ದೇಶನದ ಹಿನ್ನೆಲೆಯಲ್ಲಿ ವಡಗೇರಾ ತಹಶೀಲ್ದಾರರ ಕಾರ್ಯಾಲಯದಲ್ಲಿ ಇಂದು ಸಾಂಸ್ಕೃತಿಕ ನಾಯಕ ಶ್ರೀ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರರಾದ ಶ್ರೀನಿವಾಸ ಚಾಪಲ್, ಪ್ರಕಾಶ ಗ್ರೇಡ್ 2 ತಹಶೀಲ್ದಾರರು, ಗ್ರಾಮ ಪಂಚಾಯತ ಅಧ್ಯಕ್ಷರಾದ ಅಶೋಕ ಸಾಹು ಕರಣಿಗಿ, ಬಸವರಾಜ ಸಾಹು ಸುನ್ನದ, ವೀರಶೈವ ಲಿಂಗಾಯತ ಮಹಾಸಭಾ ತಾಲ್ಲೂಕು ಅಧ್ಯಕ್ಷರು ಡಾಕ್ಟರ್ ಜಗದೀಶ್ ಹಿರೇಮಠ್, ಶರಣು ಇಟಗಿ ಕಲ್ಯಾಣ ಕರ್ನಾಟಕ ಕರವೇ ಅಧ್ಯಕ್ಷರು, ಉಸ್ಮಾನ ಭಾಷಾ ತಡಿಬಿಡಿ ಜಿಲ್ಲಾ ವಕ್ಫ್ ಸದಸ್ಯರು, ಶರಣಯ್ಯಸ್ವಾಮಿ ಸ್ಥಾವರಮಠ ತಾಲೂಕಿನ ಪತ್ರಿಕಾ ವಿತರಕರು, ಶಂಕರ ಸಾಹು ಕರಣಗಿ, ಶರಣು ರೇಷ್ಮಿ, ಸುಭಾಷಗೌಡ ಕಿರದಳ್ಳಿ, ಸಂತುಗೌಡ, ಸಿದ್ದು ಸಾಹು, ತಾಲೂಕಾ ಸಿಬ್ಬಂದಿ ವರ್ಗ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ: ಶಿವರಾಜ್ ಸಾಹುಕಾರ್, ವಡಗೇರ.